ಹಾರ್ಟು ಸಹಿತ ಹಿಂಗೆ ಹಿಂಗೆ ಹೊಡ್ಕೋತಿರೋ ತೋರಿಸ್ತಾ ಇರ್ತಾರೆ ಝೂಮ್ ಮಾಡಿ. ಅದೆಲ್ಲ ನೋಡೋದಕ್ಕೆ ಒಂದು ಮಗುದು ಹಾರ್ಟ್ ಬೀಟ್ಸ್ ಹೇಳೋದಾದರೆ ಆಂಟಿಯರ್ ಮೈಂಡ್ ಸಿಗ್ಮೆಂಟ್ ಅಂತ ಕೊಟ್ಟಿದ್ರೆ ಅದು ರೈಟ್ ಸೈಡ್ ಇದೆಯಾ ಲೆಫ್ಟ್.
ಹಾಯ್ ಫ್ರೆಂಡ್ಸ್, ಇವತ್ತು ಫೈನಲ್ ಆಗಿ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಆ ಸಿಕ್ಸ್ ಮಂತ್ ಕಂಪ್ಲೀಟ್ ಆಗಿ ಸೆವೆನ್ ಮಂತಿಗೆ ಬಿದ್ದಿದೆ. ಅದಕ್ಕೋಸ್ಕರನೇ ಫೈನಲ್ ಆಗಿ ಈ ಒಂದು ಡೇಟಿಗೆ ನಮಗೆ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಹೇಳಿದರು. ಹೋಗ್ತಾ ಇದ್ದೀವಿ. ಒಂದೊಂದು ಕಡೆ ಸ್ವಲ್ಪ ಖುಷಿ ಆಗ್ತಾ ಇದೆ, ಇನ್ನೊಂದು ಕಡೆ ಸ್ವಲ್ಪ ಭಯನೂ ಸಹಿತ ಆಗ್ತಾ ಇದೆ. ಯಾಕೆ ಅಂತ ಅಂದರೆ ಸ್ವಲ್ಪ ಮಗುದು ವೆಯ್ಟ್ ಕಡಿಮೆ ಇತ್ತು ಅಲ್ವಾ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಭಯ ಆಗ್ತಾ ಇದೆ ಫ್ರೆಂಡ್ಸ್. ಆ ಮಗುದು ವೆಯ್ಟು ಗೈನ್ ಆಗಿದೆಯೋ ಇಲ್ವೋ, ಮತ್ತು ಎಲ್ಲಿ ಮಗು ವೀಕ್ ಆಗಿರುತ್ತೋ ಅಂತ ನನಗೆ ಅದೊಂದೇ ಟೆನ್ಷನ್ ಆಗ್ತಾಯಿದೆ. ನನಗೂ ನನ್ನ ಹಸ್ಬೆಂಡ್ಗೂ ಇಬ್ಬರಿಗೂ ಸಹಿತ ಅದೊಂದೇ ಟೆನ್ಷನ್ ಆಗ್ತಾ ಇರೋದು. ಭಯದಿಂದಲೇ ಎಲ್ಲನೂ ಸಹಿತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಿಂಪಲಾಗಿ ನಾನು ಮೇಕಪ್ಪನ್ನು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ಜಾಸ್ತಿ ಏನು ಮೇಕಪ್ ಏನು ಮಾಡ್ಕೊಂಡಿಲ್ಲ. ಇಲ್ಲಿ ನೋಡ್ತಿರ್ಬೋದು, ಯಶುನು ಸಹಿತ ಕರ್ಕೊಂಡು ಹೋಗೋಣ ಅಂತ ಹಾಂ ಯಶುನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವಳು ನಮ್ಮಮ್ಮ ಹತ್ರ ಇರೋದಿಲ್ಲ, ಅದಕ್ಕೆ ಸ್ವಲ್ಪ ಹಠ ಮಾಡ್ತಾಳೆ ಮತ್ತು ನಮ್ಮ ಅಮ್ಮಂಗೆ ಸ್ವಲ್ಪ ಜಾಸ್ತಿ ಕಾಟ ಕೊಡ್ತಾಳೆ ಅಂತ ಇಲ್ಲಿ ನಾನು ಯಶುನು ಸಹಿತ ಕರ್ಕೊಂಡು ಹೋಗ್ತಾ ಇದ್ವಿ. ಆಲ್ರೆಡಿ ಅವಳಿಗೆ ನಿದ್ದೆ ಬರೋ ಥರ ಆಗಿದೆ. ಇವಾಗ ಸ್ವಲ್ಪ ಬೇಗನೆ ಹೋಗಿ ಸ್ಕ್ಯಾನಿಂಗನ್ನು ಮಾಡಿಸ್ಬೇಕು ಫ್ರೆಂಡ್ಸ್. ನನ್ನ ಹಸ್ಬೆಂಡ್ ಆಲ್ರೆಡಿ ಬರ್ಸ್ಕೊಂಬಂದಿದ್ದಾರೆ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ. ಇನ್ನು ಲೆವೆನ್ ಓ ಕ್ಲಾಕ್ ಹಂಗೆ ಹೋಗಬೇಕು ಅಂತ ಹೇಳಿದ್ದಾರೆ. ಅಷ್ಟು ಟೈಮಿಗೆ ನಾವು ಹೊರಡಿ ಹೋಗಬೇಕಾಗುತ್ತೆ. ಸ್ವಲ್ಪ ಚಿತ್ರಾನ್ನನೂ ಸಹಿತ ತಿನ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಬರಬೇಕು. ನನ್ನ ಹಸ್ಬೆಂಡು ಸಹಿತ ಬರ್ಸೋದಕ್ಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ ಅವರು. ಇನ್ನೇನು ಬರ್ತೀನಿ, ಬರ ಆನ್ the way ಬರ್ತಾಯಿದ್ದೀನಿ ಅಂತಲೂ ಸಹಿತ ಹೇಳಿದರು. ನೋಡೋಣ ಫ್ರೆಂಡ್ಸ್, ಆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನೆಲ್ಲ ಬರುತ್ತೆ ಅಂತ. ನನಗಂತೂ ಭಯದಿಂದಲೇ ರೆಡಿ ಆಗ್ತಿದ್ದೀನಿ ಅಂತಲೇ ಹೇಳ್ಬೋದು. ಸಿಂಪಲಾಗಿ ಮೇಕಪ್ ಮಾಡಿಕೊಂಡು ಈ ರೀತಿಯಾಗಿ ಸ್ವಲ್ಪ ಡ್ರೆಸ್ಸನ್ನು ಲೂಸ್ ಆಗಿರೋದನ್ನೇ ಹಾಕ್ಕೊಳ್ಬೇಕಾಗುತ್ತೆ ಈ ಟೈಮಲ್ಲಿ. ಡ್ರೆಸ್ ಯಾವುದೂ ಸಹಿತ ಲೂಸ್ ಆಗ್ತಾ ಎಲ್ಲ ಸಹಿತ ಟೈಟ್ ಆಗ್ತಾಯಿದೆ. ಇದೊಂದು ಸ್ವಲ್ಪ ಇದು ಸಹಿತ ಹೊಟ್ಟೆ ಹತ್ರ ಸ್ವಲ್ಪ ಟೈಟ್ ಆಗ್ತಾಯಿತ್ತು. ಹೇಗೋ ಸ್ವಲ್ಪ ಪರವಾಗಿಲ್ಲ, ಕರೆಕ್ಟಾಗಿದೆ ಅಂತ ಇದನ್ನೇ ಡ್ರೆಸ್ಸನ್ನು ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಯಶುನ ಇವಾಗ ರೆಡಿ ಮಾಡಿದ್ದೀನಿ, ನೋಡ್ತಿರ್ಬೋದು. ಅವಳಿಗೆ ಟಿಫನ್ ಎಲ್ಲ ತಿನ್ನಿಸಿ ಸ್ನಾನ ಮಾಡಿಸಿ ಈ ರೀತಿಯಾಗಿ ರೆಡಿ ಮಾಡಿದ್ದೀನಿ ನೋಡಿ. ಅವಳು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡಿಬಿಟ್ಲು ಆಲ್ರೆಡಿ ಅವಳು. ಕಳ್ಳಿ ನಿಂತ್ಕೊಳ್ಳಮ್ಮ, ಒಂದು ಫೋಟೋ ತೆಗಿತೀನಿ ಅಂತ ಸಹಿತ ನಿಂತ್ಕೋತಾ ಇಲ್ಲ. ಈ ರೀತಿಯಾಗಿ ಯಶು ನಾನು ಸಿಂಪಲಾಗಿ ರೆಡಿ ಆಗಿದ್ದೀವಿ ಫ್ರೆಂಡ್ಸ್. ಬನ್ನಿ, ಓಕೆ, ತಡ ಮಾಡೋದು ಬೇಡ, ಬೇಗ ಹಾಂ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದು ರಿಪೋರ್ಟ್ ಏನಾಯಿತು ಅಂತಲೂ ಸಹಿತ ತಿಳಿಸ್ತೀವಿ. ಸ್ಕ್ಯಾನಿಂಗ್ ಮಾಡಿಸೋ ಹತ್ರ ನಮಗೆ ಜಾಸ್ತಿ ಹೊತ್ತು ಇದು ವಿಡಿಯೋ ಶೂಟ್ ಮಾಡೋದಕ್ಕಾಗಲಿಲ್ಲ. ಎಂತಕ್ಕೆ ಅಂತಲೂ ಸಹಿತ ಆಮೇಲೆ ನಿಮಗೆ ಹೇಳ್ತಾ ಹೋಗ್ತೀನಿ. ಅದೇ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನು ಬಂದಿದೆ ಅಂತಲೂ ಸಹಿತ ಫುಲ್ಲು ಡೀಟೇಲಾಗಿ ನಿಮ್ಮ ಜೊತೆ ಮಂತ್ಲಿ ಮಂತ್ಲಿನೂ ಸಹಿತ ಶೇರ್ ಮಾಡ್ತೀನಿ ಅಲ್ವಾ, ಅದೇ ರೀತಿ ಈ ಮಂತಲ್ಲೂ ಸಹಿತ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ, ಯಶು ಏನೋ ಹೇಳ್ತಾ ಇದ್ದಾಳೆ, ಊಟ ಬೇಕಾ ಏನೋ ಹೇಳ್ತಾ ಇದ್ದಾಳೆ ತರಲೆ.
ಬಿಚ್ಚಾಕಿದ್ಲು ಅವಳು. ಈ ಥರದ್ದೆಲ್ಲ ಹಾಕಿಸ್ಕೊಳ್ಳೋಕೆ ಇಷ್ಟಪಡೋದಿಲ್ಲ, ಸಿಂಪಲಾಗೆ ರೆಡಿ ಆದರೆ ಸಾಕು ಅಂತ. ಫೈನಲ್ ಆಗಿ ಇಲ್ಲಿ ಸ್ಕ್ಯಾನಿಂಗ್ ಹತ್ರ ಬಂದಿದ್ದೀವಿ ಫ್ರೆಂಡ್ಸ್. ಸ್ಕ್ಯಾನಿಂಗ್ ರಿಪೋರ್ಟನ್ನು ಸಹಿತ ಬರಬೇಕು, ವೆಯ್ಟ್ ಮಾಡ್ತಾ ಇದ್ದೀವಿ. ಸ್ಕ್ಯಾನಿಂಗ್ ಆಲ್ರೆಡಿ ಮಾಡಿಸಿದ್ದಾರೆ. ರಿಪೋರ್ಟ್ಗೋಸ್ಕರ ತುಂಬ ಭಯದಿಂದ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಸ್ಕ್ಯಾನಿಂಗ್ ರಿಪೋರ್ಟ್ ಬಂದಮೇಲೆ ಮನೆಗೆ ಹೋಗಿ ಹೇಗಿದೆ ಏನು, ಇನ್ನೂ ಮನೆಗೆ ಹೋಗೋಕ್ಕಿಲ್ಲ. ಸ್ಕ್ಯಾನಿಂಗ್ ರಿಪೋರ್ಟ್ ಬಂದಮೇಲೆ ಡಾಕ್ಟರ್ ಹತ್ರ ಹೋಗಿ ಹೇಗಿದೆ ಪಾಪು, ಹೆಲ್ದಿಯಾಗಿದೆಯಾ ಇಲ್ವಾ ಅಂತ ಕೇಳಬೇಕು. ಓಕೆ ಬನ್ನಿ, ಮುಂದೆ ಏನಾಗುತ್ತೆ ಅಂತ ನೋಡೋಣ.
ಓಕೆ ಫ್ರೆಂಡ್ಸ್, ಆ ಫೈನಲಾಗಿ ಸ್ಕ್ಯಾನಿಂಗು ಸಹಿತ ಮಾಡಿಸ್ಕೊಂಬಂದಿದ್ದಾಯಿತು. ಸ್ಕ್ಯಾನಿಂಗ್ ಮಾಡಿಸ್ಕೊಬಂದು ಸ್ವಲ್ಪ ಊಟ ಎಲ್ಲ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ಆಗಿಲ್ಲ, ಇನ್ನೂ ರೆಸ್ಟ್ ಮಾಡಿಲ್ಲ. ಇದೊಂದು ವಿಡಿಯೋ ಕಂಪ್ಲೀಟ್ ಮಾಡಿದ ಮೇಲೆ ರೆಸ್ಟ್ ಮಾಡೋಣ ಅಂತ ಇದ್ದೀನಿ. ಯಶು ನೋಡ್ತಿರ್ಬೋದು, ಪಾಪ ಮಲ್ಕೊಂಡ್ಬಿಟ್ಟಿದ್ದಾಳೆ. ಯಶು ಮಲ್ಕೊಂಡಿದ್ದಾಳೆ. ಅವಳು ಬಂದ ತಕ್ಷಣವೇ ಮನಸ್ಸಿದ್ದೆ. ಬೈಕಲ್ಲಿ ಬರ್ತಾ ಬರ್ತಾ ಹಾಗೆ ತೂಗಿಸ್ತಾ ಇದ್ದಾಳೆ. ಅವಳಿಗೆ ಗಾಳಿ ಬಂದರೆ ಸಾಕು, ತಂಪಾದ ಗಾಳಿ ಬಂದರೆ ಸಾಕು, ಎಲ್ಲಿ ಬೇಕಾದ್ರೂ ಮಲ್ಕೊಂಡ್ಬಿಡ್ತಾಳೆ ಅಂತ ಯಶು ಅಂತಲೇ ಹೇಳ್ಬೋದು. ಅವಳು ಹಾಗೆ ಮಲ್ಕೊಳ್ಳಿ, ಹೇಗಿದ್ರು ಮಲ್ಕೊಂಡಿದ್ದಾಳಲ್ವ, ವಿಡಿಯೋ ಕಂಪ್ಲೀಟ್ ಮಾಡಿಬಿಡೋಣ ಅಂತ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಹೇಳಿದರು. ಹೋದ ಸರಿ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಹೇಳಿದರು, ಮತ್ತು ಬ್ಲಡ್ ರಿಪೋರ್ಟ್ ಕೊಟ್ಟಿರಲಿಲ್ಲ. ಬ್ಲಡ್ ರಿಪೋರ್ಟ್ ಸಹಿತ ಮಾಡಿಸ್ಬೇಕಿತ್ತಂತೆ, ಬ್ಲಡ್ ಚೆಕಪ್ಪು ಸಹಿತ ಮಾಡಿಸ್ಬೇಕಿತ್ತು ಅಂತ ಹೇಳಿದರು. ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದಿದ್ದಾದಮೇಲೆ ಡಾಕ್ಟರ್ ಹತ್ರ ಹೋಗಿ ಅವರು ನೋಡಿದ್ದಾದಮೇಲೆ ಆಮೇಲೆ ಹೇಳ್ತಾರೆ ಬ್ಲಡ್ ಚೆಕಪ್ ಮಾಡಿಸ್ಲೇಬೇಕು ಈ ಮಂತಲ್ಲಿ ಅಂತ ಹೇಳಿದರು. ಅದು ಡಬ್ ಡಬಲ್ ಸರಿ ಎರಡೆರಡು ಸರಿ ಓಡಾಡೋಂಗಾಯಿತು. ಅದೊಂದು ಸಖತ್ತು ಬೇಜಾರಾಯಿತು. ಸೆಕೆ ಬೇರೆ, ಯಶು ಬೇರೆ ಕರ್ಕೊಂಡೋಗಿದ್ದೀವಿ. ಅದಕ್ಕೆ ಬ್ಲಡ್ ಚೆಕಪ್ ಮಾಡೋದಕ್ಕೆ ಕೊಟ್ಟು ಬಂದಿದ್ದೀವಿ. ಅವರು ಸಂಜೆ ಬನ್ನಿ ಅಂತ ಹೇಳಿದ್ದಾರೆ. ಸಂಜೆ ನಾನೇನು ಹೋಗೋ ಅವಶ್ಯಕತೆ ಇಲ್ಲ. ನನ್ನ ಹಸ್ಬೆಂಡು ಬ್ಲಡ್ ಚೆಕಪ್ಪನ್ನು ಡಾಕ್ಟರ್ ಹತ್ರ ಹೇಗೆ ಹೇಗಿದೆ ಅಂತ, ಶುಗರ್ ಟೆಸ್ಟು ಅದೆಲ್ಲ ಇರುತ್ತೆ ಅಲ್ವಾ, ಹೇಗಿದೆ, ನಾರ್ಮಲಾಗಿದೆಯಾ ಅಥವಾ ಶುಗರ್ ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೋಸ್ಕರ ಸಂಜೆ ರಿಪೋರ್ಟ್ ತೊಗೊಂಡು ಡಾಕ್ಟರ್ ಹತ್ರನೇ ಹೋಗ್ತಾರೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಫೈನಲಾಗಿ ಸ್ಕ್ಯಾನಿಂಗ್ ರಿಪೋರ್ಟು ಸಹಿತ ಬಂದಿದೆ, ಚೆನ್ನಾಗಿದೆ. ಯಾವ ರೀತಿ ಸ್ಕ್ಯಾನಿಂಗ್ ರಿಪೋರ್ಟ್ ಇದೆ ಅಂತ ನಾನು ಸಹಿತ ಸರಿಯಾಗಿ ನೋಡಿಲ್ಲ, ಅಲ್ಲೆಲ್ಲೂ ನೋಡೋದಕ್ಕಾಗಲಿಲ್ಲ ಯಶು ಇಟ್ಕೊಂಡು. ಅದಕ್ಕೋಸ್ಕರನೇ ಇಲ್ಲೇ ಬಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಫ್ರೆಂಡ್ಸ್, ಸ್ಕ್ಯಾನಿಂಗ್ ಮಾಡಿಸೋಕ್ಕಿಂತ ಮುಂಚೆ ನಾವು ಹೆಚ್ಚಾಗಿ ನೀರು ಕುಡಿಬೇಕಾಗುತ್ತೆ. ಈಗ ಸ್ಕ್ಯಾನಿಂಗ್ ಮಾಡಿಸೋದಕ್ಕಿನ್ನೇನು ಹೋಗಬೇಕು ಅನ್ನೋ ಅಷ್ಟೊತ್ತಿಗೆ ಹೆಚ್ಚಾಗಿ ನೀರು ಕುಡಿಬೇಕಾಗುತ್ತೆ. ಒಬ್ಬೊಬ್ಬರು ಹೇಳ್ತಾರೆ, ಒಬ್ಬೊಬ್ಬರು ಹೇಳೋದಿಲ್ಲ. ಅಲ್ಲಿ ಸ್ಕ್ಯಾನಿಂಗ್ ಮಾಡೋ ಹತ್ರನೇ ಹೇಳ್ತಾರೆ, ಆಲ್ಮೋಸ್ಟ್ ಎಲ್ರಿಗೂ ಹೇಳ್ತಾರೆ ಅಂತ ಅಂದ್ಕೊಳ್ತೀನಿ. ಗೊತ್ತಿಲ್ಲದವರು ನೀವು ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋದಕ್ಕೆ ಹೋಗ್ತಿದ್ದೀರಾ ಅಂತ ಅಂದರೆ ಅಲ್ಲಿ ಹೋಗ್ಬಿಟ್ಟು ನೀವು ನೀರನ್ನು ಹೆಚ್ಚಾಗಿ ಕುಡಿಬೇಕಾಗುತ್ತೆ. ನೀವು ಎಷ್ಟು ಚೆನ್ನಾಗಿ ನೀರು ಕುಡಿತೀರ ಸ್ಕ್ಯಾನಿಂಗಲ್ಲಿ ತುಂಬ ಚೆನ್ನಾಗಿ ಕ್ಲಿಯರಾಗಿ ಬರುತ್ತೆ. ಒಬ್ಬೊಬ್ಬರು ಡಾಕ್ಟ್ರು ಹೇಳ್ತಾರೆ ನೀರು ಕುಡಿದಿಲ್ಲ ನೀನು, ಅದಕ್ಕೆ ಸ್ಕ್ಯಾನಿಂಗ್ ಚೆನ್ನಾಗಿ ಬರ್ತಾಯಿಲ್ಲ ಅಲ್ಟ್ರಾ ಸ್ಕ್ಯಾನಿಂಗ್ ಅಂತ. ಅದಕ್ಕೆ ಈ ಯಾರಾದರೂ ಸ್ಕ್ಯಾನಿಂಗ್ ಹೋಗ್ತಾ ಇದ್ದೀರಾ ಅಂತ ಅಂದರೆ ಯಾವುದೇ ಸ್ಕ್ಯಾನಿಂಗ್ ಆಗಿರ್ಬೋದು, ಸ್ಕ್ಯಾನಿಂಗ್ ಹೋಗ್ತಾ ಇದ್ದೀರಾ ಅಂತ ಅಂದರೆ ನೀವು ಹೆಚ್ಚಾಗಿ ನೀರು ಕುಡಿಬೇಕಾಗುತ್ತೆ. ಫೈನಲಾಗಿ ಈ ರೀತಿಯಾಗಿ ಸ್ಕ್ಯಾನಿಂಗ್ ರಿಪೋರ್ಟ್ ಬಂದಿದೆ ಅಂತಲೇ ಹೇಳ್ಬೋದು. ತೋರಿಸ್ತೀನಿ ನಿಮಗೆ. ಈ ಸರಿ ಸ್ಕ್ಯಾನಿಂಗ್ ರಿಪೋರ್ಟು ಸ್ವಲ್ಪ ಪರವಾಗಿಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೋದ ಸರಿ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಮಗು ಫುಲ್ಲು ವೆಯ್ಟ್ ಕಡಿಮೆ ಇದೆ ಅಂತ ಹೇಳಿದ್ರಿ ಅಲ್ವಾ, ಅದಕ್ಕೋಸ್ಕರನೇ ಮಗು ಫುಲ್ಲು ವೆಯ್ಟ್ ಕಡಿಮೆ ಇದೆ ಅಂತ ಡಾಕ್ಟರು ಸಹಿತ ಹೇಳಿದರು. ಅವರು ಸಹಿತ ತುಂಬ ಮಗು ವೆಯ್ಟ್ ಕಡಿಮೆ ಇದೆ, ನೀವು ಹೆಚ್ಚಾಗಿ ತಿ ಫ್ರೂಟು ಹಣ್ಣು ಅದೆಲ್ಲ ಚೆನ್ನಾಗಿ ತಿನ್ನಬೇಕಾಗುತ್ತೆ ಅಂತಲೂ ಸಹಿತ ಹೇಳಿದರು. ಮೊಟ್ಟೆ, ಎಗ್ಗು, ಬನಾನ ಎಲ್ಲ ಹೆಚ್ಚಾಗಿ ತಿಂದರೆ ಮಾತ್ರ ನಿಮ್ಮ ಮಗು ವೆಯ್ಟ್ ಬರುತ್ತೆ ಅಂತ ಹೇಳಿದರು. ಅದಕ್ಕೆ ಈ ಸರಿ ಮಂತ್ ಫುಲ್ಲು ಎಲ್ಲದೂ ಸಹಿತ ಯಾವುದೂ ಸಹಿತ ಬಿಡ್ದಂಗೆ ನಾನು ಮಂತ್ ಫುಲ್ಲು ಎಲ್ಲ ಊಟನೂ ಸಹಿತ ತಿನ್ಕೊಂಡು ಬಂದಿದ್ದೀನಿ. ಮಗು ವೆಯ್ಟು ಸಹಿತ ಪರವಾಗಿಲ್ಲ. ತಿಳಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಆ ಸ್ಕ್ಯಾನಿಂಗ್ ಫಸ್ಟು ತೋರಿಸ್ಬಿಡ್ತೀನಿ ಫ್ರೆಂಡ್ಸ್ ನಿಮಗೆ. ಇದು ಡಾಕ್ಟರ್ ಬರ್ಕೊಟ್ಟಿರೋ ಸ್ಲಿಪ್ಪು, ಟ್ಯಾಬ್ಲೆಟ್ಸ್ ಏನೇನೋ ಬರ್ಕೊಡ್ತಾರಲ್ವ ಆ ರೀತಿಯಾಗಿ ಈ ರೀತಿಯಾಗಿದೆ ಸ್ಕ್ಯಾನಿಂಗು. ನೋಡಿ, ಸ್ಕ್ಯಾನಿಂಗ್ ಈ ರೀತಿಯಾಗಿದೆ. ಖುಷಿಯಾಗುತ್ತೆ ಒಂಥರ. ಪಾಪುದು ಅಲ್ಲಿ ಹಾರ್ಟ್ ಬೀಟ್ ತೋರಿಸ್ದಾಗ, ಮತ್ತು ಪಾಪು ರೈಟ್ ಸೈಡ್ ಕಣ್ಣು, ಲೆಫ್ಟ್ ಸೈಡ್ ಕಣ್ಣು, ಮತ್ತು ಕಾಲು, ಕೈ, ಬಾಯಿ, ತುಟಿ ನೋಡಿ ನಿಮ್ಮ ಪಾಪುದು ಅಂತ ಹೆಡ್ಡು, ಮತ್ತು ಹಾರ್ಟು ಸಹಿತ ತೋರಿಸ್ತಾರೆ. ಅದು ಹೆಂಗೆ ಅಂತೆಲ್ಲ ಗೊತ್ತಾಗೋದಿಲ್ಲ. ಹಾರ್ಟು ಸಹಿತ ಹಿಂಗೆ ಹಿಂಗೆ ಹೊಡ್ಕೋತಿರೋ ತೋರಿಸ್ತಾ ಇರ್ತಾರೆ ಝೂಮ್ ಮಾಡಿ. ಅದೆಲ್ಲ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ ಫ್ರೆಂಡ್ಸ್. ಅದೆಲ್ಲ ಸ್ವಲ್ಪ ಎಂಜಾಯ್ ಮಾಡಬೇಕು ಈ ಟೈಮಲ್ಲಿ. ಒಬ್ಬೊಬ್ಬರು ಅಷ್ಟಕ್ಕಷ್ಟೇ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸ್ಕ್ಯಾನಿಂಗ್ ಮಾಡಿ ಕಳಿಸ್ತಾರೆ ಅಷ್ಟೇ. ಒಬ್ಬೊಬ್ಬರು ಸ್ಕ್ಯಾನಿಂಗಲ್ಲೇ ಎಲ್ಲ ಮಾನಿಟರಲ್ಲಿ ನೀಟಾಗಿ ತೋರಿಸ್ತಾರೆ. ನನಗೂ ಅಷ್ಟೇ ನೀಟಾಗಿ ಮಂತ್ಲಿ ಮಂತ್ಲಿ ತೋರಿಸ್ತಾರೆ. ನೋಡಿ, ಫಸ್ಟು ಸ್ಕ್ಯಾನಿಂಗ್ ಈ ರೀತಿಯಾಗಿದೆ, ಚೆನ್ನಾಗಿದೆ. ಫುಲ್ಲು ಡೀಟೇಲಾಗೇನೂ ತೋರ್ಸೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ, ಫುಲ್ ಡೀಟೇಲಾಗಿ ತೋರಿಸ್ಬಾರ್ದು ಅಂತಾರೆ. ಅದಕ್ಕೆ ಫುಲ್ ಡೀಟೇಲಾಗೇನು ಸ್ಕ್ಯಾನಿಂಗ್ ಕೊಟ್ಟಿಲ್ಲ. ಇದು ನೋಡಿ, ಇದು ಎರಡನೇ ಸ್ಕ್ಯಾನಿಂಗ್ ಈ ರೀತಿಯಾಗಿ ಮಾಡಿದ್ದಾರೆ. ಇದು ಮೂರನೇ ಸರಿ ಸ್ಕ್ಯಾನಿಂಗ್ ಮಾಡಬೇಕಾದ್ರೆ ಈ ರೀತಿಯಾಗಿ ಬಂದಿದೆ ಬೇಬಿ. ಬೇಬಿ ಎಲ್ಲಿದೆ ಅಂತಲೇ ಗೊತ್ತಾಗೋದಿಲ್ಲ, ಆ ರೀತಿಯಾಗಿ ಸ್ಕ್ಯಾನಿಂಗ್ ಮಾಡಿದ್ದಾರೆ. ಇದು ನೋಡಿ, ಇದೊಂದು ಚೂರು ಕಂಡುಹಿಡಿಬೋದು ಅಂದ್ಕೊಳ್ತೀನಿ, ಇದೊಂದು ಸ್ವಲ್ಪ ಕಂಡುಹಿಡ್ಕೋಬೋದು ಬೇಬಿದು. ಮತ್ತು ಲಾಸ್ಟಲ್ಲಿ ಬಂದು ಮಗುದು heart beat, heart beat sound ಕೇಳಿಸ್ದಾಗಂತೂ ಒಂಥರ ಸೂಪರ್ ಅಂತ ಅನಿಸುತ್ತೆ. ಈ ರೀತಿಯಾಗಿ ಹಾರ್ಟ್ ಬೀಟಿಂದು ಕೊಟ್ಟಿದ್ದಾರೆ. ಇಷ್ಟು ಸ್ಕ್ಯಾನಿಂಗ್ ಪಿಕ್ಚರ್ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಸ್ಕ್ಯಾನಿಂಗ್ ಪಿಕ್ಚರ್ ಇದೆ. ಅಷ್ಟಕ್ಕಷ್ಟೇ, ಜಾಸ್ತಿ ಫೇಸ್ ಏನು ತೋರಿಸಿ ಇದು ಮಾಡಿಲ್ಲ. ಅಲ್ಲದೆ ಫೇಸ್ ಎಲ್ಲ ತೋರಿಸಿ ಇದು ಮಾಡ್ತಾರೆ. ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನೂ ಕೊಡೋದಿಲ್ಲ ಫ್ರೆಂಡ್ಸ್. ಇವಾಗ ರಿಪೋರ್ಟಲ್ಲಿ ಬರೋದಾದರೆ ನೋಡಿ, Sahana ತೋರಿಸ್ತೀನಿ ನಿಮಗೆ. ನಂದೇ Sahana ಅಂತ ಇದೆ, ಇವತ್ತೇ ಹೋಗಿದ್ದು. ಮತ್ತು ಇವಾಗ ತೋರಿಸ್ತೀನಿ ಫ್ರೆಂಡ್ಸ್. ಫೆಟಲ್ ಮೆಜರ್ಮೆಂಟು ಸಹಿತ ನಿಮಗೆ ಹೇಳಿಬಿಡ್ತೀನಿ. ಹೋದ ಸರಿ ಹೇಳಿರಲಿಲ್ಲ. ನಂದು ಬಿ ಪಿ ಡಿ ಬಂದ್ಬಿಟ್ಟು ಸಿಕ್ಸ್ಟಿ ಒನ್ ಎಮ್ ಎಮ್ ಇದೆ, ನೋಡ್ತಿರ್ಬೋದು. ಮತ್ತು
ಎಚ್ ಸಿ ಬಂದ್ಬಿಟ್ಟು two thirty two M M ಇದೆ. ಎ ಸಿ ಬಂದ್ಬಿಟ್ಟು two nought four M M ಇದೆ. ಎಫ್ ಎಲ್ ಬಂದ್ಬಿಟ್ಟು ಫಾರ್ಟಿ ಫೈವ್ ಎಮ್ ಎಮ್ ಇದೆ. ಫೆಟಲ್ ಮೆಜರ್ಮೆಂಟು ಹೋದ ಸರಿ ತುಂಬ ಕಡಿಮೆ ಇತ್ತು, ಈ ಸರಿ ಸ್ವಲ್ಪ ಗ್ರೋ ಆಗ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಈ ರೀತಿಯಾಗಿದೆ.
ಮತ್ತು ಇನ್ನು ಹೇಳೋದಾದರೆ ಫೆಟಲ್ ಕಾರ್ಡಿಯಾಕ್ ಆ್ಯಕ್ಟಿವಿಟಿ, ಮಗುದು ಹಾರ್ಟ್ ಬೀಟ್ಸ್ ಹೇಳೋದಾದರೆ ಮಗುದು ಹಾರ್ಟ್ ಬೀಟ್ಸು ನನಗೆ ಆಶ್ಚರ್ಯ ಆಗ್ತೈತೆ. ಯಶುದಲ್ಲೇ ಸ್ವಲ್ಪ ಜಾಸ್ತಿ ಜಾಸ್ತಿ ಆಗ್ತಾಯಿತ್ತು, ಒಂದು ಎರಡು ಮೂರು ಜಾಸ್ತಿ ಆಗ್ತಾಯಿತ್ತು, ಕಡಿಮೆ ಒಂದೊಂದು ಸರಿ ಆಗ್ತಾಯಿತ್ತು. ಇವು ಇದ್ರದ್ದು ಹಾಗಲ್ಲ, ಎರಡು ಸ್ಕ್ಯಾನಿಂಗಲ್ಲೂ ಸಹಿತ one forty four heart beats ಬಂದಿದೆ. ತರ್ಡ್ ತರ್ಡ್ ಮಂತ್ ಸ್ಕ್ಯಾನಿಂಗಲ್ಲೂ ಮತ್ತು ಫಿಫ್ತ್ ಮಂತ್ ಸ್ಕ್ಯಾನಿಂಗಲ್ಲೂ ಅಷ್ಟೇ. ಇದು ಸಿಕ್ಸ್ ಮಂತಲ್ಲಿ ಸಿಕ್ಸ್ ಮಂತ್ ಎಂಡಲ್ಲಿ ಇದು ಸ್ಕ್ಯಾನಿಂಗ್ ಮಾಡಿಸಿರೋದು. ಆದರೆ ನೋಡ್ಬೋದು one forty five heart beats ಇದೆ ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ವಾ, one forty five heart beats ಇದೆ. ಹೋದ ಸರಿ ಒನ್ ಫಾರ್ಟಿ ಫೋರ್ ಇತ್ತು, ಇನ್ನೊಂದು ಸರಿನೂ ಸಹಿತ ಒನ್ ಫಾರ್ಟಿ ಫೋರ್ ಇತ್ತು. ಒಂದೇ ಒಂದು ಹಾರ್ಟ್ ಬೀಟ್ಸ್ ಜಾಸ್ತಿ ಆಗಿದೆ, ಏನೋ ಗೊತ್ತಿಲ್ಲ. ಮಿನಿಟ್ಸ್ ರೆಗ್ಯುಲರ್ ಆ್ಯಂಡ್ ನಾರ್ಮಲ್ ಇದೆ, ಅದೊಂದೇ ಸಾಕು ಅಲ್ವಾ. ಇಲ್ಲಿ ಮೇಯ್ನು ನಾರ್ಮಲ್ ಅಂತ ಕೊಟ್ಟರೆ ಸಾಕು, ಮಗು ಹಾರ್ಟ್ ಬೀಟಿಂದು ಏನೇ ತೊಂದರೆ ಇಲ್ಲ, ನಾರ್ಮಲಾಗಿದೆ ಅಂತಲೇ ಹೇಳ್ಬೋದು. ನೋಡಿ ನಾರ್ಮಲಾಗಿದೆ, ಅದೊಂದು ಒಂದು ಖುಷಿ ಆಯಿತು ಫ್ರೆಂಡ್ಸ್. ಫೆಟಲ್ ಬಾ fetal body movement well seen normal ಅಂತೆಲ್ಲ ಸಹಿತ ಕೊಟ್ಟಿದ್ದಾರೆ. ಮಗು ಬಾಡಿ ಮೂಮೆಂಟ್ ಎಲ್ಲ ಚೆನ್ನಾಗಿ ನಾರ್ಮಲಾಗಿದೆ. ಪ್ಲಾಸೆಂಟ ಕೇಳೋದಾದರೆ anterior mid segment in location well away from int internal os ಅಂತ ಇದೆ. ಗ್ರೇಡ್ ಒನ್ ಮೆಚುರಿಟಿ ಇನ್ನು ಗ್ರೇಡ್ ಒನ್ನಲ್ಲೇ ಇದೆ ನಂದು. ಆ್ಯಂಟೀರಿಯರ್ ಮೈಂಡ್ ಸಿಗ್ಮೆಂಟ್ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಆ್ಯಂಟೀರಿಯರ್ ಮೈಂಡ್ ಸಿಗ್ಮೆಂಟ್ ಅಂತ ಅಂದರೆ ಅದು ರೈಟ್ ಸೈಡ್ ಇದೆಯಾ ಲೆಫ್ಟ್ ಸೈಡ್ ಇದೆಯಾ ಅಂತ ಯಾವುದೇ ಕಾರಣಕ್ಕೂ ಸಹಿತ ತೋರಿಸೋದಿಲ್ಲ. ಅದರಿಂದಲೇ ಗಂಡು ಮಗುನ ಹೆಣ್ಮಗುನ ಅಂತ ಕಂಡುಹಿಡ್ಕೊಂಡ್ಬರ್ತಾರೆ ಅಂತ ಈ ಒಂದು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಕೊಡೋದಿಲ್ಲ. ಹೋದ ಸರಿನೂ ಅಷ್ಟೇ, ಬರೀ ಇಷ್ಟೇ ಕೊಟ್ಟಿರೋದು. ಆ್ಯಂಟೀರಿಯರ್ ಆದರೆ ಪ್ಲಾಸೆಂಟ ಯಾವುದಿರುತ್ತೆ ಅದನ್ನೇ ಕೊಡ್ತಾರೆ. ಲೆಫ್ಟ್ ಸೈಡ್ ಇದೆಯೋ ರೈಟ್ ಸೈಡ್ ಇದೆಯೋ ಅದು ಯಾವುದು ಸಹಿತ ಕೊಡೋದಿಲ್ಲ. ಬರೀ ಆ್ಯಂಟೀರಿಯರ್ ಮೈಂಡ್ ಅಂತ ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಈ ರೀತಿಯಾಗಿ ಬರೀ ಆ್ಯಂಟೀರಿಯರ್ ಮೈಂಡ್ ಅಂತ ಕೊಟ್ಟಿದ್ದಾರೆ. ಮಗುದು ವೆಯ್ಟ್ ನೋಡೋದಾದರೆ ಹೇಳ್ತೀನಿ ಫ್ರೆಂಡ್ಸ್, ಆ ಮಗುದು ವೆಯ್ಟ್ ಒಂದು ಖುಷಿ ಆಗ್ಬಿಡ್ತು ನನಗೆ. ಮಗುದು ವೆಯ್ಟ್ ಬಂದ್ಬಿಟ್ಟು ತ್ರಿಬಲ್ ಸೆವೆನ್ ವೆಯ್ಟ್ ಇದೆ. ಹೋದ ಸರಿ ಬಂದ್ಬಿಟ್ಟು three hundred and ninety five gram ಇತ್ತು. ಇವಾಗ ಬಂದು ತ್ರಿಬಲ್ ಸೆವೆನ್ ಗ್ರಾಮ್ ಇದೆ, ಏಳ್ನೂರ ಎಪ್ಪತ್ತೇಳು ಗ್ರಾಮ್ ಇದೆ ನೋಡಿ. ತ್ರಿಬಲ್ ಸೆವೆನ್ ಎಷ್ಟು ಆಶ್ಚರ್ಯ ಅಲ್ವಾ, ಇಲ್ಲಿ ಕಾಣ್ತಿರ್ಬೋದು ನಿಮಗೆ ನೋಡಿ.
ತ್ರಿಬಲ್ ಸೆವೆನ್ ಗ್ರಾಮ್ ಇದೆ. ನಾರ್ಮಲ್ ಫಾರ್ ಜನ್ರೇಷನಲ್ ಏಜ್ ಅಂತಲೂ ಸಹಿತ ಕೊಟ್ಟಿದ್ದಾರೆ. ಸದ್ಯ ನನಗೆ ಮಗು ಬೆಳವಣಿಗೆ ನೋಡಿಬಿಟ್ಟು ಸ್ವಲ್ಪ ಖುಷಿ ಆಯಿತು. ತ್ರಿಬಲ್ ಸೆವೆನ್ ಗ್ರಾಮ್ ಇದೆ ಅಂತ ಖುಷಿ ಆಯಿತು. ಇನ್ನೂ ಸ್ವಲ್ಪ ಜಾಸ್ತಿ ಮಗು, ಅವರು ಸ್ಕ್ಯಾನಿಂಗಲ್ಲಿ ಕೇಳಿದೆ ನಾನು, ಹೋದ ಸರಿಗೆ ತುಂಬ ಕಡಿಮೆ ಇತ್ತು ಮಗು, ಇವಾಗ ಹೇಗಿದೆ ಅಂತಲೂ ಸಹಿತ ಕೇಳಿಬಿಟ್ಟೆ ಬಾಯ್ಬಿಟ್ಟು. ಚೆನ್ನಾಗಿದೆ ಅಮ್ಮ, ದಿನ ಎಳ್ನೀರು ಕುಡಿದಷ್ಟು ಮಗು ತುಂಬ ಚೆನ್ನಾಗಿ ಗ್ರೋ ಆಗುತ್ತಂತೆ, ತುಂಬ ದಪ್ಪದಾಗಿ ದಷ್ಟಪುಷ್ಟವಾಗಿರುತ್ತೆ ಅಂತ ಹೇಳಿದರು. ಯಾರು ಪ್ರೆಗ್ನೆನ್ಸಿ ಅವರಿದ್ದರೆ ಎಳ್ನೀರಂದರೆ ಒಂದು ಫೈವ್ ಮಂತ್ ಮೇಲೆ ನೀವು ಕುಡೀರಿ, ಅದು ಜಾಸ್ತಿ ಕುಡಿಬಾರ್ದು. ತ್ರೀ ಮಂತ್ ಒಳಗಡೆ ಇದ್ದವರಂತೂ ಕುಡಿಯೋದಕ್ಕೆ ಹೋಗಬಾರ್ದು, ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಇರುತ್ತೆ ಒಬ್ಬೊಬ್ಬರು ಎಳ್ನೀರು ಕುಡಿದ್ರೆ. ಅದಕ್ಕೋಸ್ಕರನೇ ಎಳ್ನೀರು ಆದಷ್ಟು ಒಂದು ಫೈವ್ ಮಂತ್ ಮೇಲೆ ಕುಡಿದ್ರೆ ಏನೂ ಆಗೋದಿಲ್ಲ. ಅವರು ಎಳ್ನೀರು, ಬನಾನ ಮತ್ತು ಮೊಟ್ಟೆ ಅದೆಲ್ಲ ಅದು ಸಹಿತ ತಿನ್ನೋದಕ್ಕೆ ಹೇಳಿದ್ದಾರೆ. ಮತ್ತು ಮಗು ಸೆವೆನ್ ಮಂತ್ ಆದಮೇಲೆ ತುಂಬ ಗ್ರೋ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತಂತೆ. Seven month, six month, six and half month ಆ ರೀತಿ ಇದ್ದಾಗ ಮಗು ಬೆಳವಣಿಗೆ ಬೇಗ ಆಗುತ್ತಂತೆ. ಆ ಟೈಮಲ್ಲಿ ನಾವು ಹೆಚ್ಚಾಗಿ ಫ್ರೂಟು ಮತ್ತು ಹಣ್ಣು, ಬಿಸಿ ಬಿಸಿ ಊಟ, ಮನೇಲಿ ಏನು ಅಡುಗೆ ಮಾಡಿರ್ತಾರೆ ಅದೆಲ್ಲನೂ ಸಹಿತ ತಿನ್ನಬೇಕು ಅಂತ ಅವರೇ ಹೇಳಿದ್ದಾರೆ. ಸಿಕ್ಸ್ ಮಂತ್ ಆಫ್ಟರ್ ಆಮೇಲೆ ಮಗು ಬೆಳವಣಿಗೆ ಸಖತ್ತು ಬೇಗ ಗ್ರೋ ಆಗಿಬಿಡುತ್ತಂತೆ. ಮಗು ಚರ್ಮ ಬರೋದು ಮತ್ತು ಫೇಸೆಲ್ಲ ನೀಟಾಗಿ ಆಗೋದು ಅದೆಲ್ಲದೂ ಸಹಿತ ಬೇಗ ಆಗೋದಕ್ಕೆ ಮಗು ಆಗುತ್ತೆ ಅಂತ ಸಹಿತ ಡಾಕ್ಟರ್ ಹೇಳಿದರು ಸ್ಕ್ಯಾನಿಂಗ್ ಮಾಡೋ ಹತ್ರ. ಈಗ ಪರವಾಗಿಲ್ಲ ಫ್ರೆಂಡ್ಸ್, ಆ ತ್ರಿಬಲ್ ಸೆವೆನ್ ಗ್ರಾಮ್ ಇದೆ, ಪರವಾಗಿಲ್ಲ ಅಷ್ಟೇ, ಇನ್ನೇನು ಇಲ್ಲ. ಎಲ್ಲದೂ ಸಹಿತ ನಾರ್ಮಲ್ ಇದೆ. ಬಿ ಪಿನೂ ಸಹಿತ ನಾರ್ಮಲ್ ಇದೆ ನನಗೆ. ಮತ್ತು ಬ್ಲಡ್ ಟೆಸ್ಟಿಂಗು ಕೊಟ್ಟಿದ್ದೀನಿ, ಆದರೆ ಸಂಜೆ ಬರುತ್ತೆ ರಿಪೋರ್ಟು, ಸಂಜೆ ಬರುತ್ತೆ, ಅದೇ ನಾರ್ಮಲ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ಫುಲ್ಲಿ ನನಗೆ ಯಾವಾಗಲೂ ನಾರ್ಮಲ್ಲೇ ಬಂದಿದೆ, ಇವಾಗಲೂ ಸಹಿತ ನಾರ್ಮಲ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ನೆಲ್ಲನೂ ಸಹಿತ ನಾರ್ಮಲ್ ಇದೆ ನೋಡಿ, ಎಲ್ಲ ಫುಲ್ ಸಹಿತ ನಾರ್ಮಲ್ ಇದೆ. ಇನ್ನು ಇನ್ನು ನೆಕ್ಸ್ಟ್ ಮಂತ್ ನನಗೆ ಸ್ಕ್ಯಾನಿಂಗ್ ಏನೂ ಹೇಳಿಲ್ಲ ಫ್ರೆಂಡ್ಸ್, ಬರೀ ಚೆಕಪ್ಪಿಗೆ ಮಾತ್ರ ಹೋಗಬೇಕು, ಸ್ಕ್ಯಾನಿಂಗ್ ಏನೂ ಹೇಳಿಲ್ಲ. ಇಷ್ಟು ನಂದು ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ ಅಂತಲೇ ಹೇಳ್ಬೋದು. ಈ ಸರಿ ಸೆವೆನ್ ಮಂತ್ ಆಗ್ತಾ ಬರ್ತಾ ಇದೆ. ಸೆವೆನ್ ಮಂತ್ ಫಸ್ಟ್ ಹೆಜ್ಜೆ ಇಟ್ಟಿದ್ದೀನಿ, ಅದು ಸ್ಕ್ಯಾನಿಂಗ್ ರಿಪೋರ್ಟ್ ಅಂತಲೇ ಹೇಳ್ಬೋದು. ಹೇಗಿದೆ ನೋಡಿ, ಈ ರೀತಿಯಾಗಿ ಸೆವೆನ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟ್ ಇದೆ. ನಾನು ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದಾಗಲೆಲ್ಲ ಹೇಳ್ತಾ ಇರ್ತೀನಿ ಫ್ರೆಂಡ್ಸ್, ನೀವು ಕಾಯ್ತಾ ಇರ್ತೀರಲ್ವ, ನಿಮಗೂ ಪ್ರೆಗ್ನೆಂಟ್ ಇದ್ದವ್ರಿಗೂ ಏನಾದ್ರು ಹೆಲ್ಪ್ಫುಲ್ ಆಗ್ಬೋದು ಮತ್ತು ಏನಾದ್ರು ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡ್ತೀನಿ ಅಷ್ಟೇ. ನೋಡ್ತಿರ್ಬೋದು ಇಲ್ಲಿ ಇನ್ನೊಂದು ಸೈಡ್ ಕೊಟ್ಟಿರ್ತಾರೆ ಡಿಸ್ಕ್ಲೈಮರ್ ಅಂತ ನೋಡಿ, ಡಿಸ್ಕ್ಲೈಮರ್ ಕೊಟ್ಟಿದ್ದಾರೆ. ಯಾವುದೇ ರೀತಿಯ ಮಗು ಫೇಸನ್ನು ನೀಟಾಗಿ ಕ್ಲಿಯರಾಗಿ ತೋರಿಸೋ ಹಾಗಿಲ್ಲ, ಮತ್ತು ಆಲ್ ಮತ್ತು ಅಲ್ಟ್ರಾಸೌಂಡು ಯಾವುದೇ ಕಾರಣಕ್ಕೂ ಸಹಿತ ಫುಲ್ಲು ಡೀಟೇಲಾಗಿ ಈ ರೀತಿಯಾಗಿ ಇದು ಮಾಡೋಂಗಿಲ್ಲ, ಮೆನ್ಷನ್ ಮಾಡೋಂಗಿಲ್ಲ ಅಂತಲೂ ಸಹಿತ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಡಿಸ್ಕ್ಲೈಮರ್ ಅಂತ ಕೊಟ್ಬಿಟ್ಟು ಕೊಟ್ಟಿದ್ದಾರೆ. ಮತ್ತು ಡಾಕ್ಟರ್ ಅಷ್ಟೇ ಏನಾದ್ರು ಬಿಹೇವ್ ಕೆಟ್ಟದಾಗೆ ಮಾಡೋ ಹಾಗಿಲ್ಲ ಅಂತಲೂ ಸಹಿತ ಈ ರೀತಿಯಾಗಿ ಕೆಳಗಡೆ ಕೊಟ್ಟಿದ್ದಾರೆ. ಸ್ಕ್ಯಾನಿಂಗ್ ಹತ್ರ ಆ ರೀತಿ ಮಾಡಬಾರ್ದು ಅಂತಲೂ ಸಹಿತ ಕೊಟ್ಟಿದ್ದಾರೆ. ಅಷ್ಟೇ ಫ್ರೆಂಡ್ಸ್. ಅದೇ ಸ್ಕ್ಯಾನಿಂಗೆಲ್ಲ ಇದು ಕೊಡಲ್ಲ, ಪ್ಲಾಸೆಂಟ ಮಾತ್ರ ರೈಟ್ ಸೈಡ್ ಇದೆಯೋ, ಪ್ಲಾಸೆಂಟ ಮಾತ್ರ ರೈಟ್ ಸೈಡ್ ಇದೆಯೋ ಲೆಫ್ಟ್ ಸೈಡ್ ಇದೆಯೋ ಅಂತ ಕೊಡೋದಿಲ್ಲ. ಅಷ್ಟೇ ಇವತ್ತಿನ ಸ್ಕ್ಯಾನಿಂಗ್ ರಿಪೋರ್ಟು ಈ ರೀತಿಯಾಗಿತ್ತು. ನನಗಂತೂ ಹೋಗ್ಬೇಕಂತೂ ಸಖತ್ತು ಭಯ ಆಗ್ತಿತ್ತು, ಎಲ್ಲಿ ನಂದು ಸ್ಕ್ಯಾನಿಂಗ್ ರಿಪೋರ್ಟ್ ಹೇಗೆ ಬರುತ್ತೆ ಏನೋ ಅಂತ ಅದೊಂದು ಸಖತ್ತು ಭಯ ಆಗ್ತಾಯಿತ್ತು. ಪರವಾಗಿಲ್ಲ, ಮಗು ವೆಯ್ಟಿಂದೇ ಮಗು ತೂಕದ್ದೇ ಸ್ವಲ್ಪ ಭಯ ಆಗ್ತಾಯಿತ್ತು. ಮಗು ತೂಕ ಸ್ವಲ್ಪ ಇವಾಗ ಪರವಾಗಿಲ್ಲ ಫ್ರೆಂಡ್ಸ್, ಚೆನ್ನಾಗಾಯಿತು, ಚೆನ್ನಾಗಿದೆ. ಮಗುನೂ ಸಹಿತ ಯಾವ್ದಾದ್ರು ಆಗಲಿ ಇದರಲ್ಲಿ ಗೊತ್ತಾಗೋದಿಲ್ಲ, ಮಗು ಹಾರ್ಟ್ ಬೀಟ್ಸಿಂದಲೂ ಸಹಿತ ಯಾವುದೇ ಕಾರಣಕ್ಕೂ ಸಹಿತ ಗಂಡು ಮಗು ಹೆಣ್ಣು ಮಗು ಅಂತ ಗೊತ್ತಾಗೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವುದು ಆಗುತ್ತೆ, ಡೆಲಿವರಿ ಆದಮೇಲೆ ಗೊತ್ತಾಗೋದು. ನಾನಂತೂ ಒಬ್ಬರು ಕೇಳೇ ಬಿಡ್ತಾರೆ ಸ್ಕ್ಯಾನಿಂಗ್ ಮಾಡೋ ಹತ್ರ ಯಾವ ಮಗು ಹುಟ್ಟುತ್ತೆ ಅಂತ ಕೇಳ್ತಾರೆ. ನನಗೆ ಆ ಥರ ಕೇಳೋಕ್ಕೂ ಸಹಿತ ಒಂಥರ ಮುಜುಗರ ಆಗ್ತಾಯಿರುತ್ತೆ. ಅದಕ್ಕೆ ನಂದು ಏನಿದ್ರು ಡೆಲಿವರಿ ಆದಮೇಲೆ ಗೊತ್ತಾಗೋದು ಗಂಡು ಮಗು ಆಗುತ್ತೆ ಹೆಣ್ಣು ಮಗು ಆಗುತ್ತಾ ಅಂತ. ಕೆಲವೊಂದು ಸಿಮ್ಟಮ್ಸಿಂದಲೂ ಸಹಿತ ಕಂಡುಹಿಡ್ಕೋಬೋದು ಅಂತ ಹೇಳ್ತಾರೆ. ನೋಡೋಣ, ಆದರೆ ಇನ್ನು ಡೆಲಿವರಿ ಆದಮೇಲೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಓಕೆ, ನೋಡಿರಲ್ಲ ನೋಡಿ ಎಷ್ಟೊಂದು ಮಾತಾಡ್ತಾ ಇದ್ದೀನಿ, ಯಶುನು ಸಹಿತ ಇನ್ನೂ ಎದ್ದಿಲ್ಲ ಪಾಪ. ಇಷ್ಟೇ ಇವತ್ತಿನ ವಿಡಿಯೋ ಫ್ರೆಂಡ್ಸ್. ತುಂಬ ಖುಷಿ ಆಯಿತು, ಅದಕ್ಕೆ ಬೇಗನೆ ಬಂದು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿ ವಿಡಿಯೋ ರೆಸ್ಟ್ ಮಾಡಿ ಮಾಡೋಣ ಅಂದ್ಕೊಂಡೆ, ಅದಕ್ಕೆ ಸುಮ್ಮನೆ ಈಗ ಯಶು ಬೇರೆ ಮಲಗಿದ್ಲು ಅಲ್ವಾ, ಆಮೇಲೆ ಮತ್ತೆ ಎದ್ದು ಕಿರಿಕಿರಿ ಮಾಡಿದರೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ನನಗೆ ಮಾತಾಡೋದಕ್ಕೆ. ಊಟ ಮಾಡಿದ್ದೀನಿ, ಒಳ್ಳೆ ಊಟ ಆಯಿತು. ಬರ್ತಾ ಎಳ್ನೀರು ಕುಡ್ಕೊಂಬಂದ್ವಿ. ಅಲ್ಲಿ ಡ ಅಲ್ಲಿ ವಿಡಿಯೋನೂ ಸಹಿತ ಮಾಡೋದಕ್ಕಾಗಲಿಲ್ಲ ಫ್ರೆಂಡ್ಸ್, ಅದೊಂದೇ ಬೇಜಾರಾಗ್ತಾಯಿದೆ, ಜಾಸ್ತಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಪ್ರತಿ ಸರಿನೂ ಸಹಿತ ವಿಡಿಯೋ ಮಾಡ್ತಾಯಿದ್ದೆ. ಇವತ್ತಂತೂ ತುಂಬ ಅಂದರೆ ತುಂಬ ರಶ್ಶು. ಅಲ್ಲಂತೂ ಸ್ಕ್ಯಾನಿಂಗ್ ಮಾಡೋ ಹತ್ರ ಬರೀ ಮುಸ್ಲಿಮ್ಸ್ ಅವರೇ ಜಾಸ್ತಿ ಇರ್ತಾರೆ. ಆ ಒಂದು ಏರಿಯಾನೇ ಮುಸ್ಲಿಮ್ಸ್ ಅವ್ರು ಜಾಸ್ತಿ ಇರೋದ್ರಿಂದ ಮುಸ್ಲಿಮ್ಸ್ ಅವರು ಜಾಸ್ತಿ ಇರ್ತಾರೆ. ಕನ್ನಡದವರು ಬರ್ತಾರೆ, ಆದರೆ ಮುಸ್ಲಿಮ್ಸ್ ಅವರು ಸ್ವಲ್ಪ ಜಾಸ್ತಿ ಜನ ಇರ್ತಾರೆ ಅಂತಲೇ ಹೇಳ್ಬೋದು ಸ್ಕ್ಯಾನಿಂಗ್ ಮಾಡಿಸೋ ಹತ್ರ. ಇವಾಗ ಇನ್ನೇನಿಲ್ಲ, ಟ್ಯಾಬ್ಲೆಟ್ಸ್ ನುಂಗ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಖುಷಿಯಾಗಿದ್ದೀನಿ. ಏನಾದ್ರು ಒಂದು ಸಂಜೆಗೆ ಸ್ವಲ್ಪ ನಾನ್ ವೆಜ್ ಏನಾದ್ರು ಮಾಡ್ಕೊಂಡು, ನನಗಿಷ್ಟ ಏನಾಗುತ್ತೆ ಕಬಾಬ್ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಕಬಾಬ್ ಏನಾದ್ರು ಮಾಡ್ಕೊಂಡು ತಿನ್ಕೊಂಡು ರೆಸ್ಟ್ ಮಾಡೋದಷ್ಟೇ ಫ್ರೆಂಡ್ಸ್. ನೋಡಿರಲ್ಲ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿ, ಸ್ಕ್ಯಾನಿಂಗ್ ರಿಪೋರ್ಟಲ್ಲೂ ಸಹಿತ ಯಶಿಕಾ ಡಯಾಗ್ನೋಸ್ಟಿಕ್ ಅಂತಲೂ ಸಹಿತ ಇದೆ. ಯಶಿಕಾ ನನ್ನ ಮಗಳ ಹೆಸರು ಸಹಿತ ಯಶಿಕಾ. ಅವಳು ಹುಟ್ಟೋಕ್ಕಿಂತ ಮುಂಚೆಲೂ ಸಹಿತ ಇದರಲ್ಲೇ ತೋರಿಸಿದ್ದು, ಯಶಿಕಾ ಡಯಾಗ್ನೋಸ್ಟಿಕ್ ಅದರಲ್ಲೇ ನಾವು ತೋರಿಸಿದ್ದು. ಅವಳ ಹೆಸರು ಸಹಿತ ನಮಗೆ ಗೊತ್ತೇ ಇಲ್ಲ ಈ ರೀತಿಯಾಗಿ ಯಶಿಕಾ ಹೆಸರು ಇಡ್ತೀವಿ, ಮತ್ತು ಇದೇ ಒಂದು ಜಾಗಕ್ಕೂ ಸಹಿತ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ನೆಕ್ಸ್ಟ್ ಹೋಗ್ತೀವಿ ಅಂತ.
ಇದೆಲ್ಲ ಎತ್ತಿಟ್ಬಿಡ್ತೀನಿ ಫ್ರೆಂಡ್ಸ್. ಯಶು ಕೈಯಲ್ಲಿ ಸಿಕ್ಬಿಟ್ರೆ ಅಮ್ಮ ಏನಿದು ಪೆನ್ ಕೊಡು ಅಂತ ಗಿಚ್ಚಾಕ್ಬಿಡ್ತಾಳೆ. ನೆಕ್ಸ್ಟ್ ಮಂತಿಗೆ ಬೇಕಾಗುತ್ತೆ ಅಲ್ವಾ, ನೆಕ್ಸ್ಟ್ ಮಂತ್ ಇದೆಲ್ಲ ನೋಡಿ ಟ್ಯಾಬ್ಲೆಟ್ಸಿಂದು ನೋಡಿ ಟ್ಯಾಬ್ಲೆಟ್ಸಲ್ಲಿ ಏನಾರು ಪ್ರಾಬ್ಲಮ್ ಇದ್ದರೆ ಅದು ಕೊಡೋದಿಲ್ಲ. ನನಗೆ ಈ ಸರಿ ಟ್ಯಾಬ್ಲೆಟ್ಸ್ ಎಕ್ಸ್ಚೇಂಜ್ ಮಾಡಿಸಿದ್ದೀನಿ, ಹೋದ ಮಂತ್ ಕೊಟ್ಟಿದ್ರಲ್ವ, ಅದು ಟ್ಯಾಬ್ಲೆಟ್ಸ್ ನುಂಗೇ ಇಲ್ಲ. ನುಂಗಿದ ತಕ್ಷಣವೇ ಸ್ವಲ್ಪ ವಾಮಿಟಿಂಗ್ ಆಗೋದು, ತಲೆ ಸುತ್ತೋದು ಆ ರೀತಿಯಾಗಿ ಬರ್ತಾಯಿತ್ತು. ಊಟ ಮಾಡಿದ ತಕ್ಷಣವೇ ಯಾಕಾದ್ರು ಮಾತ್ರೆ ನುಂಗಿದ್ನೋ ಅಂತ ಅನ್ನಿಸ್ಬಿಡೋದು. ಅದಕ್ಕೆ ನಾನು ಸ್ಕಿಪ್ ಮಾಡಿಬಿಟ್ಟು ಮಾತ್ರೆ ಎಲ್ಲ ತೊಗೊಂಡೋಗಿ ಎಕ್ಸ್ಚೇಂಜ್ ಮಾಡಿಸಿ ಅದ್ರ ಬದಲು ಬೇರೆದನ್ನು ಬಳಸ್ಕೊಂಬಂದಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ತುಂಬ ಲೆಂತಿ ವಿಡಿಯೋ ಆಗುತ್ತೆ ತುಂಬ ಮಾತಾಡೋಕ್ಕೋದ್ರೆ. ನನ್ನ ಸೆವೆನ್ ಮಂತ್ ಆಗ್ತಾ ಬರ್ತಾಯಿದೆ. ಸ್ಕ್ಯಾನಿಂಗ್ ರಿಪೋರ್ಟ್ ನಿಮಗೂ ಸಹಿತ ತೋರಿಸಿದ್ದೀನಿ. I hopefully ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲ್ಲಾಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. ಲೈಕೇ ಮಾಡ್ತಾಯಿಲ್ಲ ಎಷ್ಟೋ ಜನ, ನಮಗೂ ಲೈಕ್ ಮಾಡಿ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೇ ನಮಗೆ ಸ್ವಲ್ಪ ಎನರ್ಜಿ ಬಂದಂಗಾಗುತ್ತೆ. ಮತ್ತು ಮೇಯ್ನ್ ನಿಮ್ಮ ಆಶೀರ್ವಾದ ಬೇಕೇ ಬೇಕಷ್ಟೇ, ಇನ್ನೇನು ಕೇಳೋದಿಲ್ಲ. ಆಶೀರ್ವಾದ ವಿಡಿಯೋ ನೋಡ್ತಾಯಿರಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.